ನೀವು ಯಾವುದನ್ನೇ ನೋಡಿ ನೀವು ರಾಜಕಾರಣಕ್ಕೆ ಬರ್ಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ನೀವು ಫೇಸ್ ಮಾಡಿದ್ದೀರಾ?
ನಾನು ನನ್ನ ಕಾಲೇಜಿಗೆ ಹೋಗ್ತಾ ನಡ್ಕೊಂಡೇ ಹೋಗಿರೋನು. ನನಗೆ ಯಾವುದೂ ಟೂ ವೀಲರ್ ಯಾವುದೂ ಇರಲಿಲ್ಲ. ಸಿಲ್ವರ್ ಸ್ಪೂನ್ ಅಂತ ಹೇಳೋಕ್ಕಾಗೋದಿಲ್ಲ.
ಅಂದರೆ ನಿಮ್ಮ ಲೈಫನ್ನು ಚೇಂಜ್ ಮಾಡಿದ ಒಂದು ಘಟನೆ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. PUC fail ಆಗಿದ್ದು,
ಇವನು ಫೇಲ್ ಆದ ಅಂತ ಒಂದು ವರ್ಷ ನಮ್ಮಪ್ಪ ನನ್ನ ಮುಖ ನೋಡಿರಲಿಲ್ಲ. ಆವಾಗ ಒಂದೇ ಮನೇಲಿದ್ದರೂ ಕೂಡ
ಲುಕ್ ಟುವರ್ಡ್ಸ್ ಲೈಫ್ ಬದಲಾಯ್ತು ಅಂತ ಹೇಳಿದ್ರಿ. ಏನಾಯ್ತು ಆ್ಯಕ್ಚುಲಿ ಅಲ್ಲಿ?
ನಮ್ಮಪ್ಪನ ಹೆಸರು ಹೇಗಿದೆ ಅಂತ ಗೊತ್ತಾಯ್ತು ನನಗೆ.
ಲಾಗ್ ಯಾಕೆ ಬರ್ಬೇಕು ಅಂದ್ಕೊಂಡ್ರಿ?
ಎಲ್ಲೂ ಸಿಗಲಿಲ್ಲ, ಇನ್ನೇನು ಸಿಗಲಿಲ್ಲ, ಅದಕ್ಕೆ ಬರಬೇಕಾಗಿರೋಂಥ ಅನಿವಾರ್ಯತೆ ಆಯಿತು. ಆ್ಯಕ್ಚುಲಿ ಲಾಗು ಸಿಗಲಿಲ್ಲ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಮೇಲೆ ಕೇಸನ್ನು ಹಾಕಿ ನನಗೆ ಯಾಕೆ ನೀವು ಲಾ 5 ಇಯರ್ಸ್ ಲಾ ಕೊಡೋದಿಲ್ಲ.
ಓಕೆ,
ಬಟ್ ಅದೊಂದು ಭಾಳ ಒಳ್ಳೆಯ ಸಂಗತಿ ನನ್ನ ಜೀವನದಲ್ಲಾಗಿರೋದು, ಇವತ್ತುವರೆಗೂ ನಾನು ಜ್ಞಾಪಕ ಮಾಡ್ಕೊತೀನಿ.
ನಾವು ಸಂದೀಪ್ ಪಾಟೀಲ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀವಿ. ಖ್ಯಾತ ವಕೀಲರು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕರ್ತವ್ಯ ನಿರ್ವಹಿಸಿದಂಥವ್ರು. ಈಗ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಾರೆ BJP ಪಕ್ಷದಿಂದ. ಈಗ ನಿಮ್ಮನ್ನು ನೋಡಿದರೆ, ಈಗ ನಾನು ಒಳಗಡೆ ಬಂದು ನಿಮ್ಮನ್ನೆಲ್ಲ ನೋಡಿದರೆ ನೀವು you born with a silver spoon ಅಂತ ಅನಿಸುತ್ತೆ ನನಗೆ. I don't know, ನೀವು ತುಂಬ ರಿಚ್ ಫ್ಯಾಮಿಲಿಯಲ್ಲಿ, ಅಫ್ಲೂಯೆಂಟ್ ಫ್ಯಾಮಿಲಿಯಲ್ಲಿ ಹುಟ್ಟಿ ಬೆಳೆದಿದ್ದೀರಾ. ನಿಮ್ಗೆ ಏನಪ್ಪ ರೈತರ ಕಷ್ಟ, ನಿಮಗೆ ವಿದ್ಯಾರ್ಥಿಗಳ ಕಷ್ಟ, ಫೀಸ್ ಕಟ್ಟೋಕ್ಕಾಗುತ್ತಿರುವಂಥ ಕಷ್ಟ ನಿಮ್ಗೆ ಗೊತ್ತಾ ಅನ್ನೋ ಒಂದು ಫೀಲ್ ನನಗೆ ಬರುತ್ತೆ, ಅಥವಾ ನಿಮ್ಮನ್ನು ನೋಡಿದವ್ರಿಗೆ ಬರುತ್ತೆ ಅಂತ ಅನಿಸುತ್ತೆ. ನಿಮಗೆ ಗೊತ್ತಾ ನಿಜವಲ್ಲ ನಿಮ್ಮ ಅಪ್ಬ್ರಿಂಗಿಂಗ್ ಹೆಂಗಿತ್ತು? Have you ever faced those problems? ನೀವು ಯಾವುದನ್ನೇ ನೋಡಿ ನೀವು ರಾಜಕಾರಣಕ್ಕೆ ಬರ್ಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ನೀವು ಫೇಸ್ ಮಾಡಿದ್ದೀರಾ?
ಈಗಿನ ಸಂದೀಪ್ ಪಾಟೀಲ್ ನೋಡಿದ್ರೆ ಭಾಳ ಜನ ಹಂಗೆ ಅನಿಸ್ಬೋದು. ಆದರೆ ನನ್ನ ಜೊತೆಗೆ ಸುಮಾರು 30-35 ವರ್ಷಗಳ ಕಾಲ ಜರ್ನಿಯನ್ನು ಯಾರ್ಯಾರು ನೋಡಿದ್ದಾರೆ ಅವ್ರು ಯಾರಿಗೂ ಈ ಭಾವನೆಯಲ್ಲಿ ಬೀಳೋದೇ ಇಲ್ಲ. God has been kind enough with whatever resources ನನಗೇನು ಸಿಕ್ತು ಅದನ್ನು ಸದ್ಬಳಕೆ ಮಾಡಿ ಇವತ್ತು ಈ ಥರ ಇರ್ಬೋದು.
ಓಕೆ,
ಬಟ್ ನಾನು ಕೂಡ ಹುಟ್ಟಿ ಬೆಳೆದಿದ್ದೆಲ್ಲ ಒಂದು ಗ್ರಾಮದಿಂದನೇ. ಸಿಲ್ವರ್ ಸ್ಪೂನ್ ಅಂತ ಹೇಳೋಕ್ಕಾಗೋದಿಲ್ಲ, ಆದರೆ ಬೇರೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಒಂದು ವ್ಯವಸ್ಥೆಯಲ್ಲಿ ಒಂದು ಲೆವೆಲ್ ಆಫ್ ಜೀವನ ಮಾಡ್ಬೋದು ಅಂತ. ಇವತ್ತು ಕಂಪ್ಯಾರಿಟಿವ್ಲಿ ಹೇಳ್ತಾ ಹೋದರೆ ನಾನು ನನ್ನ ಕಾಲೇಜಿಗೆ ಹೋಗ್ತಾ ನಡ್ಕೊಂಡೇ ಹೋಗಿರೋನು. ನನಗೆ ಯಾವುದೂ ಟೂ ವೀಲರ್ ಯಾವುದೂ ಇರಲಿಲ್ಲ.
ಯಾವ ಕಾಲೇಜು?
ನಾನು ಹಾನಗಲ್ಲಲ್ಲಿ ಶ್ರೀ ಕುಮಾರೇಶ್ವರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಅಂತ ಆರ್ಟ್ಸ್ ಆ್ಯಂಡ್ ಕಾಮರ್ಸ್ ಕಾಲೇಜು ಶುರು ಮಾಡಿದಾಗ ಅಲ್ಲಿಂದನೇ ಶುರು ಮಾಡಿದವನು. ಕೊನೆಗೆ ನಮ್ಮಪ್ಪ ಸ್ವಲ್ಪ ಪಾಪ ಅಂದ್ಕೊಂಡು ಒಂದು ಸ್ಕೂಟಿ ಕೊಡಿಸಿದ್ರು. ಬಟ್ ಅದ್ರ ಸ್ವಲ್ಪ ಹಿಂದ್ಗಡೆ ಹೋಗಂಗಿದ್ರೆ ನಾನು ನನ್ನ ಹುಟ್ಟಿ ಬೆಳೆದಿದ್ದೆಲ್ಲ ಹಾನಗಲ್ಲಿದ್ದರೂ ಕೂಡ ನಮ್ಮ ತಂದೆ ತಾಯಿ ನನ್ನ ಮತ್ತು ನನ್ನ ಅಕ್ಕನ ಓದೋದಕ್ಕೆ ದಾವಣಗೆರೆಯಲ್ಲಿ ಬಿಟ್ಟರು. ಯಾಕೆ ಬಿಟ್ಟರು? ನನಗವ 3.5 ವರ್ಷ,
ಓಕೆ.
ನಮ್ಮ ಅಕ್ಕಂಗೆ 5 ವರ್ಷ. ಸೊ ಅಷ್ಟು ಸಣ್ಣ ಮಕ್ಕಳನ್ನ ತಾಯಿಯಿಂದ ದೂರ ಮಾಡಿ ಅಜ್ಜಿ ಮನೆಯಲ್ಲಿ ಬಿಟ್ಟರು. ಯಾಕೆ ಅಂದರೆ ಓದೋ ಸಲುವಾಗಿ, ಒಳ್ಳೆ ಸ್ಕೂಲ್ ಇರಲಿ, ಒಳ್ಳೆ ವ್ಯವಸ್ಥೆ ಇರಲಿ. ಯಾಕೆಂದರೆ ಹಾನಗಲ್ಲಲ್ಲಿ ಅವತ್ತಿನ ಮಟ್ಟಕ್ಕೆ ನಮಗೆ ಓದಿಸುವಂಥ ಸ್ಕೂಲೇ ಇರಲಿಲ್ಲ. ನಾವು ತಾಯಿ ಇಳ್ದಂಗೆ ದೊಡ್ಡವರಾದ್ವಿ. ಅದು ಭಾಳ ದಿವಸ ನನಗೆ ಭಾಳ ಚುಚ್ಚುವಂಥ ವಿಚಾರ.
ಓಕೆ.
ಈ ವ್ಯವಸ್ಥೆಯಲ್ಲಿ ಆವಾಗಿನ ಕಾಲದಲ್ಲೇ ಒಂದು 20-25 ವರ್ಷದ ಹಿಂದೆ, 30 ವರ್ಷದ ಹಿಂದೆ ಅಲ್ಲಿ ಒಳ್ಳೆಯ ಸ್ಕೂಲು ಕಾಲೇಜ್ಗಳಿದ್ದಿದ್ರೆ ನಾವು ನಮ್ಮ ತಂದೆ ತಾಯಿ ಜೊತೆಗೆ ಬೆಳೀತಾ ಇದ್ವಲ್ಲ.
ಕರೆಕ್ಟ್.
ಈ ಥರ ತಂದೆ ತಾಯಿ ಇದ್ದರೂ ಕೂಡ ಆರ್ಫನ್ ಆಗಿ ಬೆಳೆಯುವಂಥ ಪರಿಸ್ಥಿತಿ ನಮಗೆ ಬರ್ತಾ ಇರಲಿಲ್ಲ. ಇದನ್ನು ಚೇಂಜ್ ಆಗಬೇಕು ಅಂದರೆ ತಾವು ಆಗಲೇ ಕೇಳ್ದಂಗೆ triggering point, what made you to think is ಈ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಗ್ರಾಮೀಣ ಇರಲಿ ಸಿಟಿಲಿರಲಿ ಈಕ್ವಲ್ ಅವಕಾಶಗಳು ಸಿಗಬೇಕು ಅಂದರೆ ಅದು ದೊರಸ್ಕೊಡೋದಕ್ಕೆ ಒಬ್ಬ ವಕೀಲನಾಗಿ ಸಾಧ್ಯ ಇಲ್ಲ, ಒಬ್ಬ ರಾಜಕಾರಣಿ ಆದರೆ ಮಾತ್ರ ಸಾಧ್ಯ ಅನ್ನುವಂಥ ಅಂಶ ನನಗೆ ಬಲವಾಗಿ ಬರ್ತಾ ಬರ್ತಾ ಗೊತ್ತಾಯಿತು.
ಓಕೆ.
ಸೊ ಹಾಗಾಗಿ ನಾನು ಓದ್ಕೊಂಡು ಬರುವಂಥ ಸ್ಥಿತಿಯಲ್ಲೆಲ್ಲ ನಾವು ಇಷ್ಟರ ಮಟ್ಟಿಗೆ ಬಂದವರು. ತೀರಾ ಸಿಲ್ವರ್ ಸ್ಪೂನಲ್ಲಿ ಇದರಲ್ಲಿ ಏನೆಲ್ಲ ನಾವು ಮಧ್ಯಮ ವರ್ಗದವರೇ. ಆದರೆ ನಮ್ಮ ಅಪ್ಪ ಕೂಡ ವಕೀಲನಾಗಿರೋದ್ರಿಂದ ಎಷ್ಟೋ ಸತಿ ನಾನೇ ನೋಡ್ದಂಗೆ ಕಕ್ಷಿದಾರರು ಬಂದರೆ, ಒಬ್ಬ ವೃತ್ತಿಪರ ವಕೀಲನ ಹತ್ರ ಕಕ್ಷಿದಾರರು ಬಂದರೆ ತಮ್ಮ ಕೇಸನ್ನು ಕೊಟ್ಟು ಅವ್ರ ಫೀಸನ್ನು ಕೊಟ್ಟು ಹೋಗಬೇಕು. ಅವರು ಫೀಸ್ ತೊಗೊಂಡು ಕೇಸ್ ನಡೆಸ್ತಾರೆ, ಅವ್ರ ಹಕ್ಕಿಗೆ ಕೋರ್ಟ್ನಲ್ಲಿ ವ್ಯಾಜ್ಯ ನಡೆಸ್ತಾರೆ. ಆದರೆ ನಾನು ನೋಡ್ದಂಗೆ ಹಲವಾರು ಬಾರಿ ಕೇಸ್ ಕೊಟ್ಟು ವಾಪಸ್ ಹೋಗೋದಕ್ಕೆ ಅವ್ರಿಗೆ ಬಸ್ಸಿಗೆ ದುಡ್ಡಿಲ್ಲ ಅಂದರೆ ನಮ್ಮ ಅಪ್ಪನೇ ದುಡ್ಡು ಕೊಟ್ಟು ಕಳಿಸೋರು. ಕೇಸು ನಡೆಸ್ಬೇಕು, ಅವರ ಪರಿಸ್ಥಿತಿ ನೋಡಿ ಇವ್ರ ಹತ್ರ ಹೆಂಗೆ ಫೀಸ್ ಇಸ್ಕೊಳಕ್ಕಾಗತ್ತೆ, ಅವ್ರಿಗೆ ವಾಪಸ್ ದುಡ್ಡು ಕೊಟ್ಟು ನೀವು ಆಯ್ತಪ್ಪ ನಿನ್ನ ಮನೆ ಮುಟ್ಟು ಅಂತ ಹೇಳುವಂಥ ವ್ಯವಸ್ಥೆ. ಎಷ್ಟೋ ಸತಿ ನಮ್ಮ ಆಫೀಸ್ ಒಳಗೆ ಜನ ಮಲ್ಕೊಂಡಿರೋದು ನಾನು ನೋಡಿದ್ದೀನಿ. ಇದೆಲ್ಲ ನೋಡಿದಾಗ ನಾವು ಮಧ್ಯಮ ವರ್ಗದಲ್ಲಿದ್ದರೂ ಕೂಡ ಅವ್ರು ಕಂಪೇರ್ ಮಾಡಿದ್ರೆ ದೇವ್ರು ನಮ್ಗೆ ಇಷ್ಟಕ್ಕಾರ ಇಟ್ಟಿದ್ದಾನೆ ಅಂತ ಸಂತೋಷ ಆಗ್ತಾಯಿತ್ತು. ಬಟ್ ಅವ್ರು ನೋಡಿ ದುಃಖ ಕೂಡ ಆಗ್ತಾಯಿತ್ತು. ಅವ್ರನ್ನ ಯಾವಾಗ ನಮ್ಮ ರೇಂಜಿಗೆ ತೊಗೊಂಬರೋದು? ಒಬ್ಬ ವಕೀಲನಾಗಿ ಸಾಧ್ಯನೇ ಇಲ್ಲ. ನಾನು ಇಷ್ಟು ಮಾಡ್ಬೋದು, ಯಾರಿಗೂ ದುಡ್ಡಿಲ್ಲ ಅಂದರೆ ದುಡ್ಡು ಇಲ್ದಂಗೆ ಫೀಸ್ ಇಲ್ದಂಗೆ ಕೇಸ್ ನಡೆಸ್ಬೋದು, ಅಥವಾ ನಮ್ಮ ಅಪ್ಪನಂಗೆ ವಾಪಸ್ ದುಡ್ಡು ಕೊಟ್ಬಿಟ್ಟು ಊರು ಹೋಗ್ರಪ್ಪ ಅಂತ ಬಸ್ ಚಾರ್ಜು ಬಸ್ ಟಿಕೆಟ್ ಕೊಡ್ಬೋದು. ಬಟ್ ಆದರೆ ಅವರ ವ್ಯವಸ್ಥೆಯಲ್ಲಿ ಅವ್ರನ್ನ ಮೇಲ್ಗಡೆ ಎತ್ತಕ್ಕೆ ನನಗೆ ಸಕ್ಷಮ ಆಗೋದಿಲ್ಲ.
ಅದನ್ನು ಪ್ರಾಬಬಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದು ಟ್ರಿಗರಿಂಗ್ ಪಾಯಿಂಟ್ ಆಯಿತು ಅಂತ ನನ್ನ ಅನಿಸಿಕೆ.
ಬಟ್ ನಿಮ್ಮ ಲೈಫಲ್ಲಿ ಈಗ ನಿಮ್ಮ ಮಿಡ್ ಕ್ಲಾಸ್ ಫ್ಯಾಮಿಲಿ ಒಬ್ಬ ಹುಡುಗಂದು ನೀವು ಹೇಳ್ದಂಗೆ ನಮಗೊಂದು ಸ್ಕೂಟರ್ ಅಥವಾ ಒಂದು ಬೈಕ್ ಅನ್ನೋದೇ ದೊಡ್ಡ ಕನಸು.
ಹೌದು
ಭಾಳ ನಮಗೆ ಅಂದರೆ ಕನಸು ಕಂಡು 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 ಕನಸು ಇನ್ನೇನು ಬೇಡ ಅನ್ನೋ ಟೈಮಿಗೆ ಸಿಕ್ಕಿರುತ್ತೆ ನಮಗೆ. ನನಗೂ ಹಾಗೆ ಸಿಕ್ಕಿರೋದು.
ಹೌದು.
ಭಾಳಷ್ಟು ಜನರ ಮಕ್ಕಳಿಗೆ ಅದೇ ಸ್ಥಿತಿಗತಿ ಅಂತ ಅನಿಸುತ್ತೆ. ಬಟ್ ನನ್ನ ಪ್ರಶ್ನೆ ಏನಂತಂದರೆ, ನೀವು ನಿಮ್ಮ ಜೊತೆ ಮಾತಾಡ್ತಿರ್ಬೇಕಾದ್ರೆ ನನಗೆ ಕನೆಕ್ಟ್ ಆಗಿದ್ದು ಒಂದು ವಿಚಾರ ಏನಂತಂದರೆ, ನಿಮ್ಮ ಲೈಫನ್ನು ಚೇಂಜ್ ಮಾಡಿದ ಒಂದು ಘಟನೆ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ರಿ. PUC fail ಆಗಿದ್ದು, ಅಥವಾ PUCನಲ್ಲಿ ನಿಮ್ಗೆ ಏನು ಅಂದ್ಕೊಂಡಿದ್ದು ಆಗದೇ ಇರುವಂಥದ್ದು, ಆ ಟೈಮಲ್ಲಿ ಒಂದು ಕೀಳೆರಿಮೆ ಕಾಡುತ್ತೆ, ಓ ನಮಗೇನು ಮಾಡೋಕ್ಕಾಗಲ್ವೇನೋ ಅಂಥೇಳಿ. ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೇನೆ ಅಂದರೆ, ಆ ಹಂತ ದಾಟಿ ಇಲ್ಲಿಗಾದರೂ ಬಂದಿದ್ರಿ ನೀವು, ಇಲ್ಲಿ ಕೂತ್ಕೊಂಡಿರೋದು ಕೂಡ ನೀವು ತುಂಬ ಒಳ್ಳೆ ಪೊಸಿಷನಲ್ಲೇ. ಸೊ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ಈಗ ನಮ್ಮ ತಂದೆ ತಾಯಿಯ ಸ್ಯಾಕ್ರಿಫೈಸು ಭಾಳ ಇತ್ತು. ಅಂಥ ಸಣ್ಣ ವಯಸ್ಸಲ್ಲಿ ನನ್ನ ಅಲ್ಲಿ ನಮ್ಮ ಅಜ್ಜಿ ಮನೇಲಿಟ್ಟು ಓದಪ್ಪ ಅಂತೇಳಿ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಹೋದರೂ ಕೂಡ ನಾವು ತದನಂತರ I was successful in getting a seat in Ramakrishna Vidyashala. ಅಲ್ಲಿ ಭಾಳಷ್ಟು ನನ್ನ ಲೈಫನ್ನು ಡೀಸೆನ್ಸಿನ, ಡೆಕೋರಮ್ನ, ಒಂದು ಜೀವನದ ಶೈಲಿಯನ್ನು ಮಾರ್ಪಾಡು ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ತು.
ಅಂದರೆ ನೀವು ಹೈಸ್ಕೂಲ್ಗೆ ಮೈಸೂರು?
ಹೈಸ್ಕೂಲಲ್ಲಿ ಮೈಸೂರು ರಾಮಕೃಷ್ಣ ವಿದ್ಯಾಶಾಲದಲ್ಲಿ ಓದಿದೆ.
ಓಕೆ. ಹ್ಞೂ.
ಬಟ್ ತದನಂತರ ಟೀನೇಜಿಗೆ ಪಾದಾರ್ಪಣೆ ಆದ ತಕ್ಷಣ Responsibility ಕಳ್ಕೊಂಡೆ.
PUC 1. ಹ್ಞೂ. ಎಲ್ಲಿ ಬಂದ್ರಿ ಅವಾಗ? ಯಾವಾಗ?
ಆವಾಗ ಮತ್ತೆ ದಾವಣಗೆರೆಗೆ ಬಂದೆ.
ಓಕೆ ಓಕೆ ಹ್ಞೂ.
ದಾವಣಗೆರೆಯಲ್ಲಿ ಈಗ ಒಬ್ಬ ಮನುಷ್ಯ ಒಬ್ಬ ಇಂಟೆಲಿಜೆಂಟಾಗಿ ಓದ್ತಾನೆ, ಇನ್ನೊಬ್ಬ ರೆಸ್ಪಾನ್ಸಿಬಲ್ ಆಗಿ ಓದ್ತಾನೆ. ನಾ ಇಂಟೆಲಿಜೆಂಟ್ ಇದ್ದೆ, ಬಟ್ ರೆಸ್ಪಾನ್ಸಿಬಿಲಿಟಿ ಕಳ್ಕೊಂಬಿಟ್ಟೆ. PUCಯಲ್ಲಿ ನಾನು ಮ್ಯಾಥ್ಸನ್ನು ಓದ್ತಾ ಇದ್ದೆ, ಮಾಡ್ತಾ ಇರಲಿಲ್ಲ. ನಮ್ಮ ತಾಯಿಯೆಲ್ಲ ಬಂದ್ಬಿಟ್ಟು, ಅಲ್ಲಪ್ಪ ನೀನು ಮ್ಯಾಥ್ಸನ್ನು ಓದಿದ್ರೆ ಹೆಂಗಪ್ಪ ಪಾಸ್ ಆಗ್ತೀಯ ಅಂತ ಮೋಸ್ಟ್ಲಿ ಅವ್ರಿಗೆ ಆವಾಗಲೇ ಪ್ರಿಡಿಕ್ಷನ್ ಇತ್ತೇನೋ. ನಮ್ಮಪ್ಪ ಎಲ್ಲರೂ ಹಂಗೆ 20 ವರ್ಷದ ಹಿಂದೆ ನನ್ನನ್ನು ಸಾಫ್ಟ್ವೇರ್ ಇಂಜಿನಿಯರಾಗಿ ನೋಡಿ ಇವನ್ನ ಬೇರೆ ದೇಶಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂಥ ಎಲ್ಲರೂ ಕನಸು ಇಟ್ಕೊಂಡಂಗೆ ಅವರು ಕಂಡಿದ್ರು. ಪಾಪ ಹಾನಗಲ್ಲಿದ್ದರು, ನಮ್ಮ ಮಗ ಅಮೆರಿಕದಲ್ಲಿರಲಿ ಅಂತ ಕನ್ಸು ಕಂಡಿದ್ರು. ಬಟ್ ಅವ್ರ ಕನಸು ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಆದ್ದರಿಂದ ಏನು ಮಾಡಿದೆ ಅಂದರೆ, PUCಯಲ್ಲಿ ರೆಸ್ಪಾನ್ಸಿಬಿಲಿಟಿ ಕಳ್ಕೊಂಡಿದ್ದೆ, ಇಂಟೆಲಿಜೆನ್ಸ್ ಮರ್ತೋಗಿತ್ತು, ಫೇಲ್ ಆದೆ. 2 ಸಬ್ಜೆಕ್ಟಲ್ಲಿ ಫೇಲ್ ಆದೆ. PUC ತೊಗೊಂಡಿದ್ದೆ, ಕೆಮಿಸ್ಟ್ರಿ ಆ್ಯಂಡ್ ಮ್ಯಾಥಮೆಟಿಕ್ಸ್ 2 ಇದರಲ್ಲಿ ಫೇಲ್ ಆದೆ. ಫೇಲ್ ಆದ ತಕ್ಷಣ ನಮ್ಮ ಅಪ್ಪಂಗೆ ಅವಾಗ ಇದು ಜ್ಞಾನೋದಯ ಆಯಿತು. ನನ್ನ ಮಗ ಶಾಣೆ ಅಂದ್ಕೊಂಡಿದ್ದೆ, ಇವನು ಶಾಣೆ ಅಲ್ಲ, ಇವನು ದಡ್ಡನ ಮಗ ಅಂತ ಅವ್ರಿಗೆ ಅನಿಸ್ತು. ಕೊನೆಗೆ ಒಂದು ವರ್ಷ ಆದಮೇಲೆ ಮತ್ತೆ ಹೆಂಗೋ ಹಂಗೂ ಹಿಂಗೂ ಕುಂಡ್ಕೊಂಡು 2 ಇದನ್ನು ಪಾಸಾದಮೇಲೆ ಇನ್ನು ಅವರು ಸಾಫ್ಟ್ವೇರ್ ಇಂಜಿನಿಯರ್ ಮಾಡೋದು ದೂರ ಇರಲಿ, CET ಬರೆಯೋದಕ್ಕೆ ಯೋಗ್ಯತೆ ಇಲ್ಲ ನನಗೆ. ಅಂದರೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬೇಕಲ್ಲ, ಅದು ಇರಲಿಲ್ಲ. ಆದ್ದರಿಂದ ಇವನು ಫೇಲ್ ಆದ ಅಂತ ಒಂದು ವರ್ಷ ನಮ್ಮಪ್ಪ ನನ್ನ ಮುಖ ನೋಡಿರಲಿಲ್ಲ. ಆವಾಗ ಒಂದೇ ಮನೇಲಿದ್ದರೂ ಕೂಡ ಅವ್ರಿಗೆ ಎಷ್ಟು ಹರ್ಟ್ ಆಗಿತ್ತು ಅಂದರೆ, ಇಷ್ಟು ವರ್ಷ ಸ್ಯಾಕ್ರಿಫೈಸ್ ಮಾಡಿ ಇವ್ರು ಕಳಿಸಿದ್ರು ಮಕ್ಕಳು ಈ ಥರ ಫೇಲ್ ಆಗಿ ಬಂದುಬಿಟ್ರೆ ಹೆಂಗಪ್ಪ ಅಂತ ಹೇಳಿ ಅವ್ರಿಗೆ ಜಾಸ್ತಿ ಹರ್ಟ್ ಆಗಿದ್ದರಿಂದ ಒಂದು ವರ್ಷ ನನ್ನ ಮುಖ ನೋಡಿರಲಿಲ್ಲ. ಬಟ್ ಅದ ನಂತರ ಆ ಫೇಸನ್ನು ನೋಡಿದ್ದಂಥ ನಾನು ವಾಪಸ್ ಹಾನಗಲ್ಲಲ್ಲಿ ಕುಮಾರೇಶ್ವರ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನಿಂಗ್ಸಲ್ಲಿ ನಾನು ಇಂಟೆಲಿಜೆನ್ಸ್ ಬಿಟ್ಟೆ, ರೆಸ್ಪಾನ್ಸಿಬಲ್ ಆದೆ. ನಾಲ್ಕು ಜನ ಸಮಾಜದಲ್ಲಿ ನಮ್ಮ ಅಪ್ಪನ ಗುರುಸ್ತಾ ಇದ್ದಾರೆ ಅಂದರೆ ನಾನು ಅವ್ರ ಹೆಸರು ಉಳಿಸೋಂಥ ಕೆಲಸ ಮಾಡಬೇಕು, ಕಳ್ಕೊಳ್ಳೋವಂಥ ಕೆಲಸ ಮಾಡಿಕೊಡೋದು ಅಂತ ಹೇಳಿ ಅವತ್ತಿಂದ ನನ್ನ ಡಿಗ್ರಿ ಮುಗಿಯೋ ತನಕ, ಅಂದರೆ BCom plus LLB ಮುಗಿಯೋ ತನಕ ನಾನು ಯಾವ ಒಂದು ಸಬ್ಜೆಕ್ಟಲ್ಲೂ ಫೇಲ್ ಆಗಲಿಲ್ಲ, ಎಲ್ಲದರೊಳಗೂ ಡಿಸ್ಟಿಂಕ್ಷನಲ್ಲೇ ಪಾಸಾದೆ.
ಫಸ್ಟ್ ಅದಕ್ಕಿಂತ ಮುಂಚೆ ನೀವು ಲಾಗ್ ಯಾಕೆ ಬರ್ಬೇಕು ಅಂದ್ಕೊಂಡ್ರಿ?
ಎಲ್ಲೂ ಸಿಗಲಿಲ್ಲ, ಇನ್ನೇನು ಸಿಗಲಿಲ್ಲ, ಅದಕ್ಕೆ ಬರಬೇಕಾಗಿರೋಂಥ ಅನಿವಾರ್ಯತೆ ಆಯಿತು. ಆ್ಯಕ್ಚುಲಿ ಲಾಗು ಸಿಗಲಿಲ್ಲ. ಇದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಅಲ್ಲಿ. ನಾನು ಸೈನ್ಸ್ PUC ಓದ ನಂತರ 2 ಸಬ್ಜೆಕ್ಟ್ ಫೇಲ್ ಆದಮೇಲೆ ಸಪ್ಲಿಮೆಂಟ್ರಿಯಲ್ಲಿ ಪಾಸಾದೆ. ಪಾಸ್ ಆದ ತಕ್ಷಣ ಇನ್ನೇನು ಮಾಡೋಕ್ಕಾಗಲ್ಲ, ನನ್ನ ಮಗನ್ನ ಸಾಫ್ಟ್ವೇರ್ ಇಂಜಿನಿಯರ್ ಅಂತೂ ಆಗೋಕ್ಕಾಗಲ್ಲ ಇವನ ಕೈಯಲ್ಲಿ, ಅಟ್ಲೀಸ್ಟ್ ಲಾರ ಓದಲಿ. ಯಾಕೆಂದ್ರೆ ಯಾವಾಗಲೂ ಈಗಲೂ ಈಗ ಸ್ವಲ್ಪ ಚೇಂಜ್ ಆಗಿದೆ, ಮುಂಚೆ ಹೆಂಗಿತ್ತು ಅಂದರು ಅಂದರೆ ಎಲ್ಲಿ ಸಲ್ಲದವನು ಇಲ್ಲಿ ಸಲ್ಲುವನಯ್ಯ, ಎಲ್ಲೂ ಸೀಟ್ ಸಿಗಲಿಲ್ಲ ಅಂದರೆ ಲಾ ಮಾಡ್ಕೊಳ್ಳಿ ಬಿಡೋ ಅಂತ ಅನ್ನುವಂಥ ಪೊಸಿಷನಲ್ಲಿ ಇರ್ತಿದ್ವಿ. ಹಾಗಾಗಿ ನಾವು ಯೂನಿವರ್ಸಿಟಿಗೆ ಹೋಗಿ ಅಪ್ಲಿಕೇಶನ್ ಕೊಟ್ಟರೆ ಯೂನಿವರ್ಸಿಟಿಯವರು ಸಾರಿ, ನಿಮ್ಮದು 44% ಮಾರ್ಕ್ಸ್ ಇದೆ, ಕಟ್ ಆಫ್ ಯೂನಿವರ್ಸಿಟಿಯವ್ರು ನಾವು ಫಿಕ್ಸ್ ಮಾಡಿರೋದು 45% ಅಂದರು. ಅಂದರೆ 1% ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ 1% ಕಡಿಮೆ.
ಯಾವ ಯೂನಿವರ್ಸಿಟಿ? ಕರ್ನಾಟಕ, ಧಾರವಾಡ.
ಬಟ್ ನನಗೆ ಆವಾಗಲೇ ಕಾನೂನಿನ ಸ್ವಲ್ಪ ಅರಿವಿದ್ದೋನು, ಸ್ವಲ್ಪ ಛಲ ಇದ್ದೋನು ಅಂತ ಅಂದ್ಕೊಂಡಿದ್ದೆ. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಕಾನೂನು ಪದವಿ ಓದುವಂಥ ಕಟ್ ಆಫ್ ಪರ್ಸೆಂಟೇಜ್ ಇಟ್ಟಿದ್ದು 40%. ಈ ಯೂನಿವರ್ಸಿಟಿಯವರು 45 ಕೇಳ್ತಾ ಇದ್ದಾರಲ್ಲ, ಇದು ತಪ್ಪು, ಇದ್ರ ವಿರುದ್ಧ ಹೋರಾಟ ಮಾಡ್ಬೇಕು ನಾನು ಅಂಥೇಳಿ ಆವಾಗಿನ ಕಾಲದಲ್ಲೇ ಹೈಕೋರ್ಟಿಗೆ ಬಂದು ರಿಟ್ ಅರ್ಜಿಯನ್ನು ಸಲ್ಲಿಸಿ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಮೇಲೆ ಕೇಸನ್ನು ಹಾಕಿ ನನಗೆ ಯಾಕೆ ನೀವು ಲಾ 5 ಇಯರ್ಸ್ ಲಾ ಕೊಡೋದಿಲ್ಲ ಅಂತ ಹೇಳಿ ಆ bar council of India 40% cut ಆಫ್ನ ತೋರಿಸಿ ವಾದ ಮಾಡೋಕ್ಕೆ ಹೋಗೋದು ಅಂತ ಭೂಪ ನಾನು.
ಓಕೆ. 40% ಎಲ್ಲಿ, ಯಾವುದ್ರಲ್ಲಿ ಅದು?
ಅದು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವ್ರು ಫಿಕ್ಸ್ ಮಾಡಿದ್ದು 40% ಇನ್ PUC.
40% and above ಇದ್ದರೆ ಮಾತ್ರ ಲಾ ಗ್ರ್ಯಾಜುಯೇಷನ್ಗೆ ನೀವು ಅಪ್ಲೈ ಮಾಡ್ಬೋದು ಎನಿ ಯೂನಿವರ್ಸಿಟಿಲಿ, 5 ವರ್ಷದ ಕೋರ್ಸಿಗೆ.
ಲಾ ಗ್ರಾಜ್ಯುಯೇಷನ್ಗೆ ಅಂದರೆ 5 ವರ್ಷದ ಕೋರ್ಸ್ಗೆ. ಹಾಂ ಹಾಂ ಹಾಂ
ಆದ್ದರಿಂದ 40% ಅವ್ರು ಹೇಳ್ತಾರೆ, ಯೂನಿವರ್ಸಿಟಿಯವ್ರು 45% ಕೇಳ್ತಾ ಇದ್ದಾರಲ್ಲ, ನನಗೆ ಡಿಸ್ಕ್ರಿಮಿನೇಷನ್ ಮಾಡೋದಕ್ಕೆ ಈ 45% ಇಟ್ಟಿದ್ದಾರೆ ಅಂತ ಹೇಳಿ ಆವಾಗಲೇ ನಾನು ಕೋರ್ಟಿಗೆ ಹೋದಾಗ ಈಗಲೂ ಜ್ಞಾಪಕ ಇದೆ, ಜಸ್ಟಿಸ್ ಅಶೋಕ್ ಭಾನ್ ಅಂತ ಜಡ್ಜ್ ಇದ್ದರು. ಅವರು ತದನಂತರ ಸುಪ್ರೀಂ ಕೋರ್ಟ್ ಜಡ್ಜಾಗಿ ರಿಟೈರ್ ಆದರು. ಅವರು ಎಲ್ಲ ನಮ್ಮ ಕೇಸನ್ನು ಕೇಳಿದ ಮೇಲೆ ನಾನು ಇದ್ದೆ ಅವತ್ತು ಕೋರ್ಟಲ್ಲಿ, ನೀನು ನೋಡ್ಕೊಂಬಾ, ನಿನ್ನ ಕೇಸು ನೋಡ್ಕೊಂಬಾ ಅಂತ ನಮ್ಮ ಅಪ್ಪ ಕಳಿಸಿದರು. ಬೇರೆ ವಕೀಲರು ಆರ್ಗ್ಯೂ ಮಾಡ್ತಾಯಿದ್ರು. ಆವಾಗ ಅವ್ರು ಹೇಳಿದ್ರು, ನೋಡಿ, ಪ್ರೊಫೆಷ್ನಲ್ ಬಾಡಿ 40% ಮಾರ್ಕ್ಸ್ ಫಿಕ್ಸ್ ಮಾಡಿದ್ರೆ ಅದ್ರ ಕೆಳಗಡೆ ಹೋಗಂಗಿಲ್ಲ. ಬಟ್ ಒಬ್ಬ ಯೂನಿವರ್ಸಿಟಿಯವರು ನಾವು ಅದಕ್ಕಿಂತ ಒಳ್ಳೆಯ ಸ್ಟೂಡೆಂಟ್ಸೇ ನಾವು ತೊಗೊತೀವಿ ಅಂತ ಹೇಳಿ 45% ಫಿಕ್ಸ್ ಮಾಡಿದ್ರೆ ಅದು ಕಾನೂನಲ್ಲಿ ತಪ್ಪಲ್ಲ. 40ಕ್ಕಿಂತ ಕಡಿಮೆ ಹೋದರೆ ಮಾತ್ರ ತಪ್ಪು, ಎನಿಥಿಂಗ್ ಎಬೋವ್ 40 ತಪ್ಪಲ್ಲ ಅಂತ ಅಂದರು.
ಓಕೆ.
ನಮ್ಮ ಕೇಸನ್ನು ವಜಾ ಮಾಡಿದ್ರು. ಮೊದಲನೆಯ ನನ್ನ ಹೈಕೋರ್ಟ್ ಮೆಟ್ಲು ಏರಿ ಹಾಕಿದ್ದಂಥ ಮೊದಲನೆಯ ಕೇಸ್ ನನ್ನ ಹೆಸರಲ್ಲಿ, ಅದನ್ನು ಸೋತಿ ವಾಪಸ್ ಹೋದೆ. ಬಟ್ ಅದೊಂದು ಭಾಳ ಒಳ್ಳೆಯ ಸಂಗತಿ ನನ್ನ ಜೀವನದಲ್ಲಾಗಿರೋದು, ಇವತ್ತುವರೆಗೂ ನಾನು ಜ್ಞಾಪಕ ಮಾಡ್ಕೊತೀನಿ. ಒಂದು, PUCಲಿ ಫೇಲ್ ಆಗಿದ್ದು. ಎರಡು, ನಾನು ಕೇಸಲ್ಲಿ ಸೋತಿದ್ದು. ಯಾಕೆಂದರೆ ನಾನು ಹೊರಗಿಂದ ಹೊರಗೆ ಹೋಗಿದರೆ ನನಗೆ ನಮ್ಮ ಅಪ್ಪ ಅಮ್ಮನ ಕಷ್ಟ, ಒಬ್ಬ ಅಲ್ಲಿಯ ಜನರ ಒಡನಾಟ ಇದ್ಯಾವುದು ಬೆಳೀತಾನೆ ಇರಲಿಲ್ಲ. ಅಲ್ಲಿ ಸಿಗಲಿಲ್ಲ ಅಂತ ಹೇಳಿ, ನನಗೆ ಲಾ ಸಿಗಲಿಲ್ಲ ಅಂತ ಹೇಳಿ BComನ್ನು ಕಷ್ಟಪಟ್ಟು ಓದೋ ಸೀಟ್ ತೊಗೊಳ್ಳೋ ಅಂಥ ಪರಿಸ್ಥಿತಿ ಬಂದು, ಇನ್ನು ಅಲ್ಲಿ ಇಲ್ಲಿ ಯಾಕೆ ತೊಗೋಬೇಕು, ನಮ್ಮೂರಲ್ಲೇ BCom college ಇತ್ತು ಅವಾಗ, ಅದಕ್ಕೆ ಅಲ್ಲೇ ಸೇರಿದೆ.
ಓಕೆ.
ಅಲ್ಲಿ ಸೇರಿದ ಮೇಲೆ ನನ್ನ complete look about life, perception about future, everything changed. So ನಾನು ಏನಾರ PUCಲಿ ಭಾಳ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ರೆ ನಾನು ಇವತ್ತು ನಿಮ್ಮ ಮುಂದೆ ಕೂಡ್ತಾ ಇರಲಿಲ್ಲ. ಅಥವಾ ನಾನು ಅವತ್ತು ಅಲ್ಲಿ ನಾನು ಕೇಸಲ್ಲಿ ಸಕ್ಸಸ್ಫುಲ್ ಆಗಿಬಿಟ್ಟಿದ್ರೆ I would have been just another advocate probably, I don't know. But ಇಷ್ಟು ಪೆಟ್ಟುಗಳನ್ನು ತಿಂದು ನನಗೆ ಅರಿವು ಮೂಡಿರೋದ್ರಿಂದ ಪ್ರಾಬಬ್ಲಿ ನಾನು ಇವತ್ತೇನು ಸ್ವಲ್ಪ ಹೆಸರನ್ನು ಅಥವಾ ಏನು ಗಳಿಸಿದ್ದೀನಿ, ಅದು I will give that credit to two failures in my life.
ನೀವು ಕುಮಾರೇಶ್ವರ ಅದು ಹೇಳಿದ್ರಲ್ಲ ಕಾಲೇಜು, ಅಲ್ಲಿ ನಿಮಗೆ ಔಟ್ಲುಕ್ ಲುಕ್ ಟುವರ್ಡ್ಸ್ ಲೈಫ್ ಬದಲಾಯ್ತು ಅಂತ ಹೇಳಿದ್ರಿ. ಏನಾಯ್ತು ಆ್ಯಕ್ಚುಲಿ ಅಲ್ಲಿ ಅಂದರೆ ಆ ಒಂದು 3 ವರ್ಷದಲ್ಲಿ, 3 ವರ್ಷ ಅಲ್ವಾ? ಹಾಂ ಹ್ಞೂ.
ಹೌದು, 3 ವರ್ಷದಲ್ಲಿ ಪ್ರಥಮವಾಗಿ ನಮ್ಮಪ್ಪನ ಹೆಸರು ಹೇಗಿದೆ ಅಂತ ಗೊತ್ತಾಯ್ತು ನನಗೆ. ಅಲ್ಲಿ SR Patil ಅನ್ನುವ ಹೆಸರು ಭಾಳಷ್ಟು ಜನ ಗೌರವಯುತವಾಗಿ ನೋಡ್ತಾ ಇದ್ದಾರೆ. ನಾನು ಅವ್ರ ಮಗನಾಗಿ ಅಡ್ಡ ತಿಡ್ಡಿ ಕೆಲಸ ಮಾಡಿಕೂಡ್ದು ಅನ್ನೋದು ಫಸ್ಟ್ ಅರಿವು ಮೂಡ್ತು.
ಓಕೆ.
ಎರಡನೇದು, ಅಲ್ಲಿ ನನ್ನ ಜೊತೆಗೆ ಸಹಪಾಠಿಗಳು ಯಾರ್ಯಾರಿದ್ದರು, ಇವತ್ತವರೆಗೂ ಅವರೆಲ್ಲರೂ ನನ್ನ ಜೊತೆ ಒಳ್ಳೆಯ ಫ್ರೆಂಡ್ಶಿಪ್ಪಲ್ಲೇ ಇದ್ದಾರೆ. ಅವರ ಮನೆ ವಿಸಿಟ್ ಮಾಡಿದಾಗ, ಅವರ ಬೆಳೆದು ಬಂದ ಹಾದಿಯೆಲ್ಲ ನೋಡಿದಾಗ ನನಗೆ ಭಾಳಷ್ಟು ಒಂದು ಸೆನ್ಸ್ ಆಫ್ ಕಮಿಟ್ಮೆಂಟ್ ಬಂತು. ಇಲ್ಲ, ಇದು ಇಲ್ಲಿ ಇಷ್ಟು ಕಷ್ಟದಲ್ಲೂ ಕೂಡ ಇವರೆಲ್ಲ ಇನ್ನೂ ಕಾಲೇಜಿಗೆ ಬರುವಂಥ ಸ್ಥಿತಿಯಲ್ಲಿದ್ದಾರೆ ಅಂದರೆ ಅವ್ರಿಗೆ ಹೋಪ್ ಇದೆ. ನಾನು ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕೂಡ ಹೋಪ್ಲೆಸ್ ಆಗಿ ಟ್ರೀಟ್ ಮಾಡಿಕೊಡೋದು, ಸೆಕೆಂಡ್ ಚಾನ್ಸ್ ಅಟ್ ಲೈಫ್ ಅಂತಾರಲ್ಲ ಸಿಕ್ಕಾಗ. ಆದ್ದರಿಂದ ಅದು ಎರಡನೇದು. ಮೂರನೇದು, ನನಗೆ ಆ ಕಾಲೇಜಲ್ಲಿ ಎಲ್ಲ ಮ್ಯಾನೇಜ್ಮೆಂಟ್ ಅವರಿರಲಿ ಅಥವಾ ಕಾಲೇಜಿನ ಪ್ರೊಫೆಸರ್ಸ್ ಇರಲಿ, ಅವ್ರು ಕೊಡ್ತಿದ್ದಂಥ ಮೋಟಿವೇಶನ್. ನಾನು ಆ ಟೈಮಲ್ಲೇ actually Indira Gandhi National Youth Award ತೊಗೊಂಡೆ, Doctor DC Pavate University Award ತೊಗೊಂಡೆ, state level NSS award ತೊಗೊಂಡೆ.
Okay,
ಇದೆಲ್ಲ ಯಾಕೆ ತೊಗೊಂಡೆ ಅಂದರೆ, ನನಗೆ ಆ 3 ವರ್ಷದಲ್ಲಿ ಆ ಗ್ರಾಮೀಣ ಭಾಗದಲ್ಲಿರುವಂಥ ಕಾಲೇಜಿನ ಸಂಸ್ಕೃತಿ ಹಾಗೂ ಅವ್ರು ಕೊಟ್ಟಿದ್ದಂಥ ಮೋಟಿವೇಶನಿಂದ ತೊಗೊಂಡೆ. ಸಿಟಿಲಿದ್ದರೆ probably I would not have got any of those things. So when I look back, I wish to give that credit to my institution of SKSC Hangal.
wonderful. ಆ ಕಾಲೇಜಿನ ಯಾರಾದರೂ ಲೆಕ್ಚರರ್ಸು, ಪ್ರೊಫೆಸರ್ಸು ಯಾರಾದ್ರು ನೆನಪಿಗೆ ಬರ್ತಾರಾ ಪರ್ಟಿಕ್ಯುಲರ್?
ಅವು ಭಾಳ ಜನ ಇದ್ದಾರೆ, ಇನ್ನೋರ್ಗೂ ಟಚಲ್ಲಿದ್ದಾರೆ.
ಪರ್ಟಿಕ್ಯುಲರ್.
ಜೋಶಿ ಸರ್ ಅಂತ ಇದ್ದರು, ಅವರು ನಮ್ಗೆ ಅಕೌಂಟೆನ್ಸಿ ತೊಗೊತಾಯಿದ್ರು. ಅವ್ರು ಪ್ರಾಬಬ್ಲಿ ಇವತ್ತು ನನ್ನ ಇಂಟರ್ವ್ಯೂ ಇದನ್ನೇನು ನೋಡಿದ್ರೆ ಅವ್ರು ಮತ್ತೆ ಬೈಕೋಬೋದು ನನಗೆ. ಆದರೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಅಲ್ಲಿ ಪಾಸ್ಔಟ್ ಆಗಿ ಬಂದಮೇಲೂ ಕೂಡ ಅವರು ಇನ್ನೂ ಒಂದು 5-6 ವರ್ಷ ಅವರು ಸರ್ವೀಸಲ್ಲೇ ಇದ್ದರು.
ಓಕೆ.
ಪ್ರತಿ ಹೊಸ ಸೆಕ್ಷನ್ ಬಂದಾಗ ನನ್ನ ಉದಾಹರಣೆ ಕೊಟ್ಬಿಟ್ಟೆ ಅವ್ರ ಅಕೌಂಟೆನ್ಸಿ ಸ್ಟಾರ್ಟ್ ಮಾಡೋರು. ಯಾಕೆಂದರೆ ನಾನು ಆಲ್ಮೋಸ್ಟ್ ಅಕೌಂಟೆನ್ಸಿಯಲ್ಲಿ 96 ಔಟ್ ಆಫ್ 100 ತೆಗೆದಿದ್ದೆ.
ಓಹೋ, ಓಕೆ
ಆ 4 ಮಾರ್ಕ್ಸು ಕೂಡ ನಾನೇನು ಬೇಕಂತ ಬಿಟ್ಟಿದ್ದು, ಯಾಕೆಂದರೆ ಪ್ರಾಬಬ್ಲಿ ನಮ್ಮ ಬೇರೆ ಮಿತ್ರರಿಗೆ ಹೆಲ್ಪ್ ಆಗಲಿ ಅಂತ ನಾನು ಆನ್ಸರ್ ಶೀಟ್ಸ್ ಎಲ್ಲ ಸರ್ಕ್ಯುಲೇಟ್ ಮಾಡಿಬಿಟ್ಟಿದ್ದೆ. ಇಲ್ಲ ಅಂದಿದ್ರೆ ಆ 4 ಮಾರ್ಕ್ಸ್ ಕೂಡ ತೊಗೊತಾ ಇದ್ದೆ, 100 ಔಟ್ ಆಫ್ 100 ತೆಗಿತಾ ಇದ್ದೆ. ಬಟ್ ಇವತ್ತವರೆಗೂ ಹೇಳ್ತಿದ್ದೀನಿ, ಡೆಬಿಟ್ ಕ್ರೆಡಿಟ್ ಅದರ ಲಾಜಿಕ್ ಇವತ್ತವರೆಗೂ ನಂಗೆ ಅರ್ಥ ಆಗಿಲ್ಲ. But I had a photo memory. If I see a particular entry, ಇದು ರೈಟಿಗೆ ಬರಬೇಕು ಅದು ಲೆಫ್ಟಿಗೆ ಬರಬೇಕು ಅಂತ ಗೊತ್ತಾಗ್ತಾಯಿತ್ತು ನನಗೆ. ಸೊ ಅಷ್ಟು ಕ್ರೂಡ್ ಮೆಥಡ್ ಫಾಲೋ ಮಾಡಿ 100ಕ್ಕೆ 96 ತೆಗೆದಂಥವನು. But that credit goes to Joshi sir.
Okay.
ಯಾಕೆಂದರೆ ಅದು ನಾನು ಬಂದಮೇಲೂ ಕೂಡ ನನಗೆ ಹೊಗಳಿ ಹೊಗಳಿ ಮುಂದ್ಗಡೆ ಕಳಿಸಿದ್ರು, ಅದಕ್ಕೆ ಹೇಳ್ತಿದ್ದೀನಿ.
ಇಲ್ಲ, ನನಗೆ ಸ್ವಲ್ಪ ಅದು ಇಂಟ್ರೆಸ್ಟಿಂಗ್ ಅನ್ನಿಸ್ತಾ, ಯಾಕೆಂತಂದರೆ ಈ PUCಲಿರೋ ಮ್ಯಾಥ್ಸ್ಗೂ ಈ BComಲಿರೋ ಮ್ಯಾಥ್ಸ್ಗೂ ಏನು ವ್ಯತ್ಯಾಸ ಹಾಗಾದರೆ? ಅಲ್ಲಿ ಫೇಲ್ ಆಗಿ ಇಲ್ಲಿ ನೀವು 96 ತೊಗೊಂಡಿದ್ದೀರ ಅಂದರೆ?
ಅದೇ ನಾನು ಅಲ್ಲ, ಇಲ್ಲೂ ಕೂಡ ನಾನು 96 ತೊಗೊಂಡಿದ್ದೀನಿ ಅಷ್ಟೇ ಗ್ರೇಡಿಂಗಲ್ಲಿ. ಬಟ್ ಇವತ್ತಿಗೋರ್ಗೂ ಕೂಡ ನನಗೆ ಕಾಮರ್ಸಲ್ಲಿ ಅಂಥ ಆಳವಾದ ನಾಲೆಜ್ ಏನಿಲ್ಲ. Though I have passed in distinction, but I was more into economics and other stuff. But ಅಕೌಂಟೆನ್ಸಿಯಲ್ಲಿ ನಾನು ಆ ಎಂಟ್ರಿ, ಪರ್ಟಿಕ್ಯುಲರ್ ಎಂಟ್ರಿ ನೋಡಿದ ತಕ್ಷಣ ಎರಡು ಕಾಲಮಲ್ಲಿ ರೈಟಿಗೆ ಯಾರು ಬರಬೇಕು, ಲೆಫ್ಟಿಗೆ ಯಾರು ಬರಬೇಕು ಅನ್ನೋದು ಮಾತ್ರ ಫೋಟೋ ಮೆಮೊರಿ ಇತ್ತು ನನಗೆ. So I could solve all the things very easily. That's how I got better marks than others. But ಯಾರು ನಾನು ಫಾಲೋ ಮಾಡಬಾರ್ದು. I am just giving my instance ಅಷ್ಟೇ.
ಓಕೆ, ನಿಮ್ಮ ಫೋಟೋಗ್ರಫಿ ಮೆಮೊರಿ ನಿಮ್ಮ ಕರಿಯರ್ ತುಂಬ ಹೆಲ್ಪ್ ಮಾಡ್ತಾ ಬಹುಶಃ ಮುಂದೆ?
ಭಾಳ ಮಾಡ್ತು, ಭಾಳ ಮಾಡಿದೆ.
ಹಾಂ.
ಅವತ್ತಿಂದ ಇವತ್ತುವರೆಗೂ ಯಾವುದೇ ಕೇಸು ಯಾವುದೇ ಬಂದರೂ ಕೂಡ ಅದನ್ನು relatably I am able to perform better.
So ನಾವು ಸಂದೀಪ್ ಪಾಟೀಲ್ ಅವ್ರ ಜೊತೆಗೆ, ಹಿರಿಯ ವಕೀಲರು, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಅವರ ವೃತ್ತಿ ಬದುಕು ಮತ್ತು ಅವರ ವೈಯಕ್ತಿಕ ಬದುಕು ಎರಡನ್ನೂ ಕೂಡ ಹೇಳುವಂಥ ಪ್ರಯತ್ನವನ್ನು, ನಾನು ಕೇಳುವಂಥ ಪ್ರಯತ್ನವನ್ನು ಮಾಡಿದೆ. ಸಾಕಷ್ಟು ವಿಚಾರಗಳನ್ನ ಅವ್ರು ಶೇರ್ ಮಾಡಿದರು. ಸೊ ಕೊನೆಯದಾಗಿ, ಯಾಕೆಂದರೆ it's a jump ಅನ್ಸುತ್ತೆ, it's a plunge. ಈಗ ನೀವೇನೇ ಮಾಡಿದರೂ ಕೂಡ ನೀವು ನಾಲ್ಕು ಗೋಡೆಗಳ ಮಧ್ಯೆ, ನಿಮ್ಮ ಅದೆಷ್ಟೇ ದೊಡ್ಡ ಗೋಡೆ ಇದ್ದರೂ ಅದು ನಾಲ್ಕು ಗೋಡೆಗಳೇ. ಈಗ ಹೊರಗಡೆ ಬಂದು ಜಗತ್ತನ್ನು ಫೇಸ್ ಮಾಡೋದಿದೆಯಲ್ಲ, ಅದನ್ನು ನಾವು ನಾವೇನು ಅಂದ್ಕೊಂಡು ನಾವೇನು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿರ್ತೀವಿ ಆ ಥರ ಅಲ್ಲ ಅದು. ಸೊ ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಇಲ್ಲಿವರೆಗೂ ವೃತ್ತಿಯಲ್ಲಿ ನನ್ನ ಕೈ ಹಿಡ್ದಿದ್ದೀರ, ಸಾಮಾಜಿಕ ಜೀವನದಲ್ಲಿ ಲೀಪ್ ಆಫ್ ಫೇತ್ ತೊಗೊತಾ ಇದ್ದೀನಿ. ಆದ್ದರಿಂದ ನಾನೇ ಅಭ್ಯರ್ಥಿ ಆದಲ್ಲಿ ನಿಮ್ಮ ಸಹಕಾರ ಇರಲಿ, ನಾನು ಅಭ್ಯರ್ಥಿ ಆಗದೇ ಇದ್ದರೂ ಕೂಡ ನಿಮ್ಮ ಮಾರ್ಗದರ್ಶನ ಸದಾ ಇರಲಿ ಅಂತ ಹೇಳ್ತೀನಿ.
Thank you very much ನಮ್ಮ ಜೊತೆ ಮಾತಾಡೋದಕ್ಕೆ. Thanks a lot, thanks a lot. So ಇದು ಸಂದೀಪ್ ಪಾಟೀಲ್ ಅವರೊಂದಿಗೆ, ಹಿರಿಯ ವಕೀಲರು ಅವರೊಂದಿಗೆ ಒಂದು ಮಾತುಕತೆ, ಒಂದು ಮುಕ್ತವಾದ ಮಾತುಕತೆ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಅವರ ಬೇರೆ ಬೇರೆ ಮಜಲುಗಳನ್ನು, ಮಗ್ಗಲುಗಳನ್ನ ಸೆರೆ ಹಿಡಿಯೋ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಏನನ್ನಿಸ್ತು ಈ ಸಂದರ್ಶನ ಕೇಳಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಮತದಾರರಾಗಿದ್ದಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಮುಕ್ತವಾಗಿ ತಿಳಿಸಿ ಮತ್ತು ಸಂದೀಪ್ ಪಾಟೀಲ್ ಅವರಿಗೆ ಏನೇ ಪ್ರಶ್ನೆಗಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸಂದೀಪ್ ಪಾಟೀಲ್ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಖ್ಯಾತ ವಕೀಲರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಕಾನೂನು ರಕ್ಷಣೆ ಹಾಗೂ ನ್ಯಾಯ ದೊರಕಿಸುವ ಧ್ಯೇಯದೊಂದಿಗೆ ದಶಕಗಳಿಂದ ನ್ಯಾಯವಾದಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹುಟ್ಟಿದ್ದು 14 ಜುಲೈ 1979 ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕಿರುವಾಡಿಯಲ್ಲಿ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿ, National Law School of India ಯೂನಿವರ್ಸಿಟಿಯಿಂದ ಪರಿಸರ ಕಾನೂನು ವಿಷಯದಲ್ಲಿ ಸ್ನಾತಕೋತ್ತರ ಪದವಿ. 2004ರಲ್ಲಿ ವಕೀಲ ವೃತ್ತಿ ಆರಂಭ. ರಾಜ್ಯದ ಮಾಜಿ ಅಡ್ವೊಕೇಟ್ ಜನರಲ್ ಖ್ಯಾತ ವಕೀಲ ಶ್ರೀ ಅಶೋಕ್ ಹಾರನಹಳ್ಳಿ ಅವರ ಮಾರ್ಗದರ್ಶನದಡಿ ವಕೀಲ ವೃತ್ತಿಯ ತರಬೇತಿ ಪಡೆದಿದ್ದಾರೆ.
2019ರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಕಾರಣವಾದ 17 ಅನರ್ಹ ಶಾಸಕರ ಅರ್ಜಿ ವಿಚಾರಣೆಯ ಕಾನೂನು ಹೋರಾಟದಲ್ಲಿ ಸಂದೀಪ್ ಪಾಟೀಲ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. Supreme court, high court, civil court ಮುಂತಾದವುಗಳಲ್ಲಿ ಹಲವು ಕ್ಲಿಷ್ಟಕರ ಕೇಸ್ಗಳಲ್ಲಿ ವಾದ ಮಂಡನೆ. ಭಾರತದ ಸಂವಿಧಾನ, ಕಂಪನಿ ಕಾನೂನು, ಬ್ಯಾಂಕಿಂಗ್ ಕಾನೂನು, ಹಿಂದೂ ಕಾನೂನು ಮತ್ತು ಕ್ರಿಮಿನಲ್ ಕಾನೂನು ವಿಷಯದಲ್ಲಿ ಪರಿಣಿತರು. ಕನ್ನಡ ಭಾಷೆಗೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ವಿಷಯದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ನಡೆಸಿದ ಕಾನೂನು ಹೋರಾಟದಲ್ಲಿ ಸಂದೀಪ್ ಪಾಟೀಲ್ ಅವರು ವಿಶೇಷ ವಕೀಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಯೋಜನೆಯ ಸಂಬಂಧಿತ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯಕ್ಕೆ ಸಹಾಯಕ ಸಲಹೆಗಾರ ಮತ್ತು ವಿಶೇಷ ವಕೀಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಭಾರತ ಸರ್ಕಾರದಿಂದ ಯುವ ಜನ ಸಂಬಂಧಿ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಇಂದಿರಾ ಗಾಂಧಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯದಿಂದ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿ ಪಡೆದಿದ್ದಾರೆ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ DC Pavate ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳಿಗೆ ಇವರು ಭಾಜನರಾಗಿದ್ದಾರೆ. ಅಬುಜಾ, ನೈಜೀರಿಯಾ, ಆಫ್ರಿಕಾದಲ್ಲಿ ನಡೆದ ಸಾಮಾನ್ಯ ಸಂಪತ್ತು ಯುವಜನ ವೇದಿಕೆ ಕಾರ್ಯಕ್ರಮದಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದಾರೆ. ರಾಜ್ಪಥ್ ದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಪರೇಡ್ನಲ್ಲಿ NSS cadet ಆಗಿ ಭಾಗಿಯಾಗಿದ್ದಾರೆ. ಹೈದರಾಬಾದ್ನಲ್ಲಿ ನಡೆದ ಏಷ್ಯಾ ಪ್ರಾದೇಶಿಕ ಯುವ ಸಮಾಲೋಚನಾ ಕಾರ್ಯಕ್ರಮದಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ದಾರೆ. ಹಾವೇರಿ ಮತ್ತು ಗದಗ ಜಿಲ್ಲೆಗಳ ಅಭಿವೃದ್ಧಿಗಾಗಿ ಹಲವು ಕನಸುಗಳನ್ನು ಕಟ್ಟಿಕೊಂಡಿರುವ ಇವರು ಮುಂಬರುವ 2024ರ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಲು ಇವರು ಆಕಾಂಕ್ಷಿಯಾಗಿದ್ದಾರೆ. ವಕೀಲರಾಗಿ ಜನರ ಹಲವು ಸಮಸ್ಯೆಗಳನ್ನು ಬಹಳ ಹತ್ತಿರದಿಂದ ಬಲ್ಲ ಸಂದೀಪ್ ಪಾಟೀಲ್ ಜನಪ್ರತಿನಿಧಿಯಾಗಿ ಸೇವೆ ಮಾಡಲು ಈಗ ದೃಢ ಸಂಕಲ್ಪ ತೊಟ್ಟಿದ್ದಾರೆ.